ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ಮಹಾಲಕ್ಷ್ಮಿಯ ಯಾವ ರೀತಿಯಾಗಿ ನಾವು ಮಹಾಲಕ್ಷ್ಮಿನ ನಾವು ಅನುಗ್ರಹ ಪಡೋದು, ಯಾವ ರೀತಿಯಾಗಿ ಮಹಾಲಕ್ಷ್ಮಿನ ನಾವು ವಶ ಮಾಡ್ಕೊಳ್ಳೋದು ಅನ್ನೋದಕ್ಕಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಮಹಾಲಕ್ಷ್ಮಿನ ನೀವು ಸಿದ್ಧಿ ಮಾಡ್ಕೊಳ್ಳಿ. ಇದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇವೆಲ್ಲ ನೀವು ನಿಮ್ಮ ಬಡತನನ ಬಡ್ದು ಓಡಿಸ್ಲಿ ಅನ್ನೋದಕ್ಕೋಸ್ಕರ ಇಂಥವೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಒಂದು ದೇವ್ರನ್ನ ನಾವು ಯಾವ ರೀತಿಯಾಗಿ ಪ್ರತಿಷ್ಠಾಪನೆಗೆ ಏನೇನು ಮೂಲಿಕೆಗಳು ಹಾಕ್ತೀವೋ ಅದೇ ರೀತಿಯಾಗಿ ಮಹಾಲಕ್ಷ್ಮಿ ಈ ಚೊಂಬಿನಲ್ಲಿ ಎಲ್ಲ ಥರದ ಮೂಲಿಕೆಗಳು ಹಾಕಿ ಮೇಲೆ ಚಕ್ರದ ಮೇಲೆ ಆ ದೇವಿನ ಕುಂಡ್ರಿಸಿದ್ದೀನಿ. ಅದನ್ನು ಯಾವ ರೀತಿಯಾಗಿ ಅನ್ನೋದು ಅದ್ರ ಬಗ್ಗೆ ನಿಮಗೆ ಎಲ್ಲ ತಿಳಿಸ್ತೀನಿ. ಪ್ರಿಯ ವೀಕ್ಷಕರೇ, ಇದರಲ್ಲಿ ಮೂಲಿಕೆಗಳು ಹಾಕಿದ್ದೀನಿ, ನವಪಾಷಾಣ ಹಾಕಿದ್ದೀನಿ, ಹಲವಾರು ಮೂಲಿಕೆಗಳು ಹಾಕಿದ್ದೀನಿ. 26 ಮೂಲಿಕೆಗಳು ಇದರಲ್ಲಿ ಸೇರಿದೆ. ನಾವು ದೇವರ ಪೀಠದಲ್ಲಿ ಯಾವ ರೀತಿಯಾಗಿ ನಾವು ಪೀಠದಲ್ಲಿ ದೇವ್ರನ್ನ ಸ್ಥಾಪನೆ ಮಾಡ್ತೀವೋ ಅದೇ ರೀತಿಯಾಗಿ ಒಳಗೆ ಒಂದು ಚಕ್ರ ಇದೆ, ಲಕ್ಷ್ಮೀ ಚಕ್ರ. ಇದರಲ್ಲಿ ಮತ್ತೆ ಇಲ್ಲಿ ಸ್ವರ್ಣ ಭೈರವ ಚಕ್ರ ಇದೆ, ಲಕ್ಷ್ಮೀ ಗಣಪತಿ ಚಕ್ರ ಇದೆ. ಇದರಲ್ಲಿ ಮತ್ತು ಗಣಪತಿ, ಲಕ್ಷ್ಮೀ ಗಣಪತಿ ಚಕ್ರ, ಸ್ವರ್ಣ ಭೈರವ ಚಕ್ರ, ಲಕ್ಷ್ಮೀ ಚಕ್ರ ಇಷ್ಟು ನಾನು ಹಾಕಿದ್ದೀನಿ. ಆದರೆ ಒಳಗೆ ಲಕ್ಷ್ಮೀ ಚಕ್ರಗಳು ಹಾಕಿದ್ದೀನಿ, ಒಳಗೆ ಹಾಕಿ ಸ್ಥಾಪನೆ ಮಾಡಿದ್ದೀನಿ. ಮತ್ತು ಅದಕ್ಕೆ ಪ್ರಾಣ ಪ್ರತಿಷ್ಠೆ ಚಕ್ರ ಹಾಕಿದ್ದೀನಿ. ಪ್ರಾಣ ಪ್ರತಿಷ್ಠೆ ಚಕ್ರ, ಸ್ವರ್ಣ ಭೈರವ ಚಕ್ರ ಒಳಗೆ, ಮತ್ತು ಲಕ್ಷ್ಮೀ ಚಕ್ರ ಇವೆಲ್ಲ ಹಾಕಿ ನಾನು ಸಿದ್ಧಿ ಮಾಡಿ ಅದರಲ್ಲಿ ಮೂಲಿಕೆಗಳು ತುಂಬಿದ್ದೀನಿ ಆ ಚೊಂಬಿನಲ್ಲಿ. ಅದಾದಮೇಲೆ ಈ ಯಂತ್ರನ ನಾವು ಲಕ್ಷ್ಮೀನ ಮೇಲ್ಗಡೆ ಇಟ್ಟು, ಚಕ್ರದ ಮೇಲಿಟ್ಟು ಅದನ್ನು ಸ್ಥಾಪನೆ ಮಾಡಬೇಕು. ಮತ್ತು ಅದನ್ನು ಮಾಡುವಾಗ, ಸ್ಥಾಪನೆ ಮಾಡುವಾಗ ನಾವು ಆ ಚಕ್ರಕ್ಕೆ ಲಕ್ಷ್ಮಿಗೆ ನಾವು ಅಲುಗಾಡ್ದಂಗೆ ಅದನ್ನು ಬಂಧಿಸಿದ್ದೀನಿ. ಯಾಕೆಂದರೆ ಒಂದೊಂದು ರೀತಿಯಲ್ಲಿ ನಾವು ಇಟ್ಕೊಂಡು ಪೂಜೆ ಮಾಡಬೇಕು ಅಂದಾಗ ಈ ಚೊಂಬಿನಲ್ಲೇ ನಾವು, ಈ ಚೊಂಬಿನ ಮೇಲೆ ನಾವು ಪೂಜೆ ಮಾಡ್ಬೋದು. ಈ ಯಂತ್ರಗಳಿಗೆ, ಮೂಲಿಕೆಗಳಿಗೆ, ಈ ಮತ್ತು ಮಹಾಲಕ್ಷ್ಮಿಗೆ ಇದರಿಂದ ಅರ್ಚನೆ, ಹೂವಿನ ಅರ್ಚನೆ, ಕುಂಕುಮದ ಅರ್ಚನೆ, ಲಕ್ಷ್ಮಿಯ ಅಷ್ಟೋತ್ತರ ಮತ್ತು ಲಕ್ಷ್ಮೀ ಮಂತ್ರ ಎಲ್ಲ ಇದು ಹೇಳೋದ್ರಿಂದ ಈಗ ನಮ್ಮ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ದೇವಿನ ಯಾವ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡ್ತೀವೋ ಆ ರೀತಿಯಾಗಿ ಇದನ್ನು ನಾವು ಪ್ರತಿಷ್ಠಾಪನೆ ಮಾಡೋ ರೀತಿಯಲ್ಲಿ ಈ ಚೊಂಬನ್ನ ನಾನು ಪ್ರತಿಷ್ಠಾಪನೆ ಮಾಡಿದ್ದೀನಿ. ಪ್ರತಿಷ್ಠಾಪನೆ ಮಾಡಿ ಇದರಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿದ್ದೀನಿ. ಪ್ರಾಣ ಪ್ರತಿಷ್ಠೆ ಚಕ್ರ ಹಾಕಿದ್ದೀನಿ, ಲಕ್ಷ್ಮೀ ಚಕ್ರ, ಸ್ವರ್ಣಭೈರವ ಚಕ್ರ, ಕುಬೇರ ಚಕ್ರ ಇಷ್ಟನ್ನು ನಾನು ಹಾಕಿದ್ದೀನಿ. ಹಾಕಿ ಸಿದ್ಧಿ ಮಾಡಿ ನಾನು ಈಗ ಇದನ್ನೆಲ್ಲ ತುಂಬ ಕಷ್ಟದಲ್ಲಿರೋ ಅಂಥವ್ರಿಗೆ, ಮತ್ತು ವ್ಯಾಪಾರ ಬಿಸ್ನೆಸ್ ಮಾಡೋರಿಗೆ, ಇದು ಎಲ್ಲ ರೀತಿ ಇರೋಂಥವ್ರಿಗೆ ಎಲ್ಲರಿಗೂ ಲಕ್ಷ್ಮಿ ಇಲ್ಲದೆ ಯಾವ ಜೀವನನೇ ಇಲ್ಲ. ಲಕ್ಷ್ಮಿ ಬೇಕೇ ಬೇಕು. ಲಕ್ಷ್ಮಿ ಇಲ್ದಿದ್ರೆ ಜೀವನ ನಡೆಯಲ್ಲ ಅಲ್ವಾ? ಅದಕ್ಕೋಸ್ಕರ ಲಕ್ಷ್ಮಿನ ನೀವು ಗಳಿಸಿ, ಲಕ್ಷ್ಮಿಗೋಸ್ಕರ ನೀವು ಎಷ್ಟೋ ಜನ ಪರಿತಪಿಸ್ತಿದ್ದೀರ. ಅಂಥವ್ರಿಗೋಸ್ಕರ ಎಲ್ಲರಿಗೂ ಬೇಕು, ಸಿರಿವಂತರಿಗೂ ಬೇಕು, ಬಡತನದಲ್ಲಿರೋರ್ಗೂ ಬೇಕು, ಭಿಕ್ಷುಕರಿಗೂ ಬೇಕು, ಧನಿಕರಿಗೂ ಬೇಕು, ತಿರುಕರಿಗೂ ಬೇಕು, ಎಲ್ಲರಿಗೂ ಬೇಕು. ಲಕ್ಷ್ಮಿ ಇಲ್ದಿದ್ದೆ ಜೀವನ ಇಲ್ಲ. ಅದರಿಂದ ನಿಮಗೆ ಈ ರೀತಿಯಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದು ಬಂದು ಲಕ್ಷ್ಮೀ ಯಕ್ಷಿಣಿ. ಈ ಲಕ್ಷ್ಮೀ ಯಕ್ಷಿಣಿನ ಯಾವ ರೀತಿಯಾಗಿ ನಾವು ಸಿದ್ಧಿ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಈಗ ಚೊಂಬನೆಯಲ್ಲಿ ನಿಮಗೆ ಮೂಲಿಕೆಗಳು, ಚಕ್ರಗಳು ಎಲ್ಲ ಹಾಕಿದ್ದೀನಿ. ಅದು ಯಾವ್ಯಾವ ಮೂಲಿಕೆಗಳು ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ಮೂಲಿಕೆ ಯಾವುದು ಅನ್ನೋದನ್ನು ಅದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ನೋಡಿ ಪ್ರಿಯ ವೀಕ್ಷಕರೇ, ಈ ಮೂಲಿಕೆಗಳು ಇವಾಗ ಯಾವ್ಯಾವುದು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಇದು ಬಂದು ಸುದರ್ಶನ ಬೇರು, ಸ್ವರ್ಣ ಹಳದಿ ಬೇರು, ಸ್ವರ್ಣ ಹಳದಿ ಬೇರು, ಏಸಿಂಗಿ ಬೇರು, ರಕ್ತಚಂದನ ಬೇರು, ಸರ್ಪಗಂಧಿ ಬೇರು. ಸರ್ಪಗಂಧಿ ಬೇರೆ ಲಕ್ಷ್ಮೀ ಯಕ್ಷಿಣಿಗೆ ಬೇಕಾಗಿರೋದು. ಸರ್ಪಗಂಧಿ ಬೇರು ಲಕ್ಷ್ಮೀ ಯಕ್ಷಿಣಿಗೆ ಬೇಕು. ಮತ್ತು ಕಮಲದ ಬೇರು, ಅತಿ ಮಧುರದ ಬೇರು, ವಿಷ್ಣುಕಾಂತಿ ಬೇರು, ಲಕ್ಷ್ಮೀಕಾಂತಿ ಬೇರು, ಚಂದ್ರಕಾಂತಿ ಬೇರು, ಸ್ವರ್ಣಕಾಂತಿ ಬೇರು, ಸಮ ಶರ್ಮ ಕೃಷ್ಣಕಾಂತಿ ಬೇರು, ಕೃಷ್ಣಕಾಂತಿ ಶ್ಯಾಮಕಾಂತಿ ಬೇರು, ಕೃಷ್ಣಕಾಂತಿ ಬೇರು, ಬೆಟ್ಟದ ಲಕ್ಷ್ಮೀಕಾಂತಿ, ಬೆಟ್ಟದ ಲಕ್ಷ್ಮೀಕಾಂತಿ ಬೇರು ಅಂದರೆ ಬೆಟ್ಟದ ಮೇಲೆ ಅದು ಇರುತ್ತೆ ಒಂದು ಲಕ್ಷ್ಮೀಕಾಂತಿ ಅಂತ. ಅದು ಒಂದು ವಿಷ್ಣುಕಾಂತಿಗೆ ಸಂಬಂಧಪಟ್ಟಿರೋದು. ಅದನ್ನು ನೋಡಿದ್ರೆ ಸಾಮಾನ್ಯವಾಗಿ ಕೆಳಗೆಲ್ಲೂ ಸಿಗಲ್ಲ, ಬೆಟ್ಟದ ಮಧ್ಯದಲ್ಲಿ ಅದು ಇರುತ್ತೆ. ಜನಗಳ ಕಣ್ಣಿಗೆ ಅದು ಜನಗಳ ಕಣ್ಣಿಗೆ ಹೋದಾಗ ಇವಾಗ ಇಲ್ಲೇ ನೋಡಿರ್ತೀವಿ ಅಂದ್ಕೊತೀವಿ, ಅದು ನೋಡಿದಾಗ ನಮ್ಮ ಕಣ್ಣಿಗೆ ಕಾಣಿಸಲ್ಲ, ಹುಡುಕಿ ಹುಡುಕಿ ಸಾಕಾಗ್ಬಿಡುತ್ತೆ. ಅದು ಆ ಸಮಯದಲ್ಲಿ ಒಂದು ಕ್ಷಣದಲ್ಲಿ ನಮಗೆ ಕಂಡಾಗ ನಾವು ಅದನ್ನು ಸಿದ್ಧಿ ಮಾಡ್ಕೋಬೇಕು. ನಾವು ಮತ್ತೆ ಇಲ್ಲಿ ನೋಡಿಬಿಟ್ಟು ಅಲ್ಲಿ ಹೋಗ್ತೀವಿ ಅಂದರೆ ನಿಮ್ಮ ಕಣ್ಣಿಗೆ ಕಾಣಿಸಲ್ಲ, ಮಾಯವಾಗೋಗುತ್ತೆ. ಅದು ಬೆಟ್ಟದ ಲಕ್ಷ್ಮೀಕಾಂತಿ ಬೇರು, ಮತ್ತು ದರ್ಬೆ ಬೇರು, ಗೋರೋಜನ, ಮತ್ತು ಕಸ್ತೂರಿ, ಪುನುಗು ಮತ್ತು ಆಗ ಅರಗಜ, ಗೋಮತಿ ಚಕ್ರ, ಲಕ್ಷ್ಮೀ ಬಳೆಗಳು, ಇನ್ನೂ ಅರಿಶಿನ ಕುಂಕುಮ ಮತ್ತು ಇನ್ನೂ ಹಲವಾರು ವಸ್ತುಗಳನ್ನ, ಪೂಜೆ ವಸ್ತುಗಳನ್ನ ಹಾಕಿ ಇದರಲ್ಲಿ ಸ್ಥಾಪನೆ ಮಾಡಿದ್ದೀನಿ. ಈ ಸ್ಥಾಪನೆ ಮಾಡಿರೋದ್ರಿಂದ ಇದನ್ನು ನಿಮಗೆ ಎಲ್ಲ ರೀತಿಯಲ್ಲಿಯೂ ಕೂಡ ಲಕ್ಷ್ಮಿಗೆ ಏನೇನು ಬೇಕೋ ಅದೆಲ್ಲ ನಿಮಗೆ ದೊರಕುತ್ತೆ. ಲಕ್ಷ್ಮೀ ಮಂತ್ರ ಇದೆ, ಆದರೆ ನಾನು ಇವಾಗ ಲಕ್ಷ್ಮೀ ಮಂತ್ರ ಹೇಳಿಲ್ಲ. ಯಾವಾಗ ನಾವು ಲಕ್ಷ್ಮೀನ ಕೊಡಬೇಕೋ ಆವಾಗ ನಾನು ಲಕ್ಷ್ಮೀ ಮಂತ್ರ, ಅದ್ಭುತವಾದಂಥ ಲಕ್ಷ್ಮೀ ಮಂತ್ರ ಇದೆ. ನಿಮ್ಮ ಸಕಲ ಕಾರ್ಯಗಳನ್ನು ಲಕ್ಷ್ಮಿ ಆಕರ್ಷಣೆಯನ್ನು ಮಾಡುವಂಥ ಅದ್ಭುತವಾದ ಲಕ್ಷ್ಮೀ ಮಂತ್ರ ಇದೆ. ಈ ಲಕ್ಷ್ಮೀ ಮಂತ್ರ ನೀವು ಹೇಳ್ಕೊಂಡು ಈ ಲಕ್ಷ್ಮೀನ ನೀವು ಆವಾಹನೆ ಮಾಡಿಕೊಂಡ್ರಿ ಅಂದರೆ ಆ ಲಕ್ಷ್ಮೀ ಯಕ್ಷಿಣಿ ಆ ನಿಮ್ಮನೆಯಲ್ಲಿ ಬಂದು ಸದಾ ನಿಮ್ಮ ಮನೆಯಲ್ಲಿ ನೆಲೆಯಾಗಿ ನಿಲ್ಲಿಸ್ತಾಳೆ. ಮನೇನ ಇದನ್ನು ನೀವು ಮಾಡೋ ಸಮಯದಲ್ಲಿ ಸ್ವಚ್ಛವಾಗಿ ಈ ಮನೆ ಶುದ್ಧವಾಗಿ ಇದನ್ನು ನೀವಿಟ್ಟು ಸ್ಥಾಪನೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಸದಾ ಮನೆಯಲ್ಲಿ ಇರ್ತಾಳೆ, ಯಾವತ್ತೂ ಚಂಚಲೆಯಾಗಿ ಮಾಯವಾಗೋದಿಲ್ಲ. ಯಾಕೆ ಅಂದರೆ ಲಕ್ಷ್ಮೀನ ಇಲ್ಲಿ ಬಂಧಿಸ್ಬಿಡ್ತೀವಿ. ಯಾಕೆ ಅಂದರೆ ಲಕ್ಷ್ಮೀನ ಇಲ್ಲಿ ನಾವು ಅಲ್ಲಿ ನಮ್ಮ ಸ್ಥಳದಲ್ಲಿ ಕಟ್ಟಾಕಿ ಕುಂಡ್ರಿಸ್ಕೊತೀವಿ, ಎಲ್ಲೂ ಹೋಗ್ಬಾರ್ದು ಅಂತ. ಆದ್ದರಿಂದ ನಿಮಗೆ ಅದನ್ನು ನಾನು ಹೇಳ್ಬಾರ್ದು, ಅದನ್ನು ನಿಮಗೆ ತಿಳಿಸ್ತಿದ್ದೀನಿ. ಯಾಕೆ ಅಂದರೆ ಇದರಲ್ಲಿ ನಾವು ಯಾವ ಕಡೆಯೂ ಹೋಗಬಾರ್ದು, ಆ ಮಹಾಲಕ್ಷ್ಮಿ ನಮ್ಮಲ್ಲೇ ಇರಬೇಕು ಅನ್ನೋದಕ್ಕಾಗಿ ಇದನ್ನು ನಾನು ಸಿದ್ಧಿ ಮಾಡಿರೋಂಥದ್ದು. ಇದರಿಂದ ಹಲವಾರು ಜನಗಳಿಗೆ ಕಷ್ಟ ಪರಿಹಾರ ಆಗಿದೆ, ಹಲವಾರು ಜನಗಳಿಗೆ ನಾನು ಕೊಟ್ಟಿದ್ದೀನಿ. ಅದರಿಂದ ಇದರಿಂದ ಭಾಳ ಉಪಯೋಗ ಆಗಿದೆ ಅನ್ನೋದಕ್ಕೋಸ್ಕರ ಮುಂಚಿತವಾಗಿ ನಾನು ಪ್ರಾರಂಭ ಮಾಡಿ ಮುಂದೆ ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಭಾಳ ಅದ್ಭುತವಾದಂಥ ಫಲ ನಿಮಗೆ ಪ್ರಾಪ್ತಿ ಆಗುತ್ತೆ. ಆ ಮೂಲಿಕೆ, ಚಕ್ರ, ಮಂತ್ರ ಇವೆಲ್ಲ ಸೇರಿದಾಗ ಏನಾಗುತ್ತೆ, ಆ ಥರವಾದಂಥ ಒಂದು ಶಕ್ತಿ ನಿಮ್ಮಲ್ಲಿ ಸೆರೆಯಾಗಿ ನಿಲ್ಲುತ್ತೆ. ಮತ್ತು ಇದರಲ್ಲಿ ಅಂಗಡಿ ವ್ಯಾಪಾರ ಅಂದರೆ ಒಂದು ಸ್ಥಳದಲ್ಲಿ ನಿಮಗೆ ಲಕ್ಷ್ಮಿ ಆವಾಹನೆ ಆಯಿತು ಅಂದರೆ ನೀವು ಎಲ್ಲೋ ಎಲ್ಲೋ ತೊಗೊಂಡೋಗಿ ಇಟ್ಕೊಳ್ಳೋದು ಬೇಡ, ಮನೆಯಿಂದನೇ ಪ್ರಾರಂಭವಾಗೋದು. ನೀವು ಅಲ್ಲೇ ಪೂಜೆ ಮಾಡಿ ದಿನನಿತ್ಯ ಮಹಾಲಕ್ಷ್ಮಿಗೆ ಒಂದು ಮಂತ್ರ ಇದೆ, ಅಷ್ಟೋತ್ರ ಲಕ್ಷ್ಮೀ ಅರ್ಚನೆ ಇವೆಲ್ಲ ಮಾಡ್ತಾ ಇದ್ದರೆ ದಿನನಿತ್ಯನೂ ನೀವು ಲಕ್ಷ್ಮೀನ ಮಾತ್ರ ಇದಕ್ಕೆ ಇಷ್ಟು ದಿನ ಹೇಳ್ಬೇಕು ಮಾಡಬೇಕು ಅನ್ನಬಾರ್ದು. ಸದಾ ಲಕ್ಷ್ಮೀ ಮಂತ್ರನ ನೀವು ಹೇಳ್ತಾನೆ ಇರಬೇಕು. ಸದಾ ನೀವು ಹೇಳ್ತಾ ಇದ್ರಿ ಅಂದರೆ ನನ್ನನ್ನು ಕರಿತಿದ್ದಾರೆ ಅಂದ್ಬಿಟ್ಟು ಬಂದು ನಮ್ಮ ಸ್ಥಳದಲ್ಲಿ ನೆಲೆಯಾಗಿ ನಿಲ್ಲಿಸ್ತಾಳೆ. ಆವಾಗ ನಿಮಗೆ ಅರಿವಾಗುತ್ತೆ. ಆ ಲಕ್ಷ್ಮಿ ಬಂದ್ಲು ಅಂದಾಗ ಮನೆಯಲ್ಲಿ ಒಂದು ಸುಗಂಧವಾದಂಥ ಒಂದು ನಿಮಗೆ ಒಂದು ಸುಗಂಧವಾದಂಥ ನಿಮಗೆ ಮನೆಯಲ್ಲೆಲ್ಲ ಸುಗಂಧ ಬೀರುತ್ತೆ. ಸುಗಂಧವಾದಂಥ ನಿಮ್ಮ ಮನೆಯಲ್ಲಿ ಸುಗಂಧ ಬೀರಿದಾಗ ಆ ಮನೆ ಒಂದು ಅಭಿವೃದ್ಧಿ ಆಗುತ್ತೆ. ಕೆಟ್ಟ ಶಕ್ತಿ ಇದ್ದಾಗ ದುರ್ನಾತ ಹೊಡಿತೈತೆ, ದೈವ ಶಕ್ತಿ ಬಂದಾಗ ಮನೆಯಲ್ಲಿ ಸುಗಂಧ ಬರುತ್ತೆ. ಅದರಿಂದ ಇಂಥ ಒಂದು ಅವಕಾಶನ ಕಳ್ಕೊಬೇಡಿ. ವರಮಹಾಲಕ್ಷ್ಮಿಗೆ ನೀವು ಇದನ್ನು ಸಿದ್ಧಿ ಮಾಡಿಕೊಂಡು ನಿಮ್ಮ ಮನೆ ಅಂಗಳದಲ್ಲಿ ಮಹಾಲಕ್ಷ್ಮಿನ ದಿಗ್ಬಂಧನೆ ಮಾಡಿ ಕುಂಡ್ರಿಸ್ಕೊಳ್ಳಿ. ಈ ಲಕ್ಷ್ಮಿನ ನಾವು ಮನೇಲಿ ಕೂಡಾಕೊಂಡ್ವಿ ಅಂದರೆ ನಮ್ಮ ಮನೇನ ಬಿಟ್ಟು ಅವಳೆಲ್ಲೂ ಹೋಗಲ್ಲ. ಸದಾ ನಮ್ಮ ಅಂದರೆ ಕಟ್ಟಾಕಿ ಅಂದರೆ ಹಗ್ಗ ತಗೊಂಡು ಕಟ್ಟಾಕಿ ಅಂತಲ್ಲ, ಮಂತ್ರಶಕ್ತಿ, ನಾವು ಪೂಜೆ ಶಕ್ತಿನಲ್ಲಿ ನಮ್ಮನ್ನು ಬಿಟ್ಟು ಹೋಗಬೇಡ ತಾಯಿ ಅಂತ ನಮ್ಮ ಮಂತ್ರದಲ್ಲಿ ಅವಳನ್ನ ನಮ್ಮನ್ನು ಬಿಟ್ಟು ಹೋಗಬೇಡ ಅಂತ ಅವಳನ್ನ ಅಂಗ್ಲಾಚಿ ಬೇಡ್ಕೋಬೇಕು. ಆವಾಗ ಸದಾ ನಮ್ಮ ಮನೆಯಲ್ಲಿ ಆ ತಾಯಿ ನೆಲೆ ಊರಿ ನಿಲ್ತಾಳೆ. ನಮ್ಮನ್ನೇ ಅಲ್ಲ, ನಮ್ಮ ಆ ತಾಯಿ ನಮ್ಮ ಮನೆಗೆ ಬಂದು ಅಂದರೆ ನಮ್ಮ ಮಕ್ಕಳು, ನಮ್ಮ ಕುಟುಂಬ, ನಮ್ಮ ಯಾರ್ಯಾರು ಎಷ್ಟು ಜನ ಇದ್ದಾರೆ ಅವ್ರಿಗೆಲ್ಲ ಒಂದು ಇದು ಎಮ್ಮರವಾಗಿ ಬೆಳೆಯೋ ಒಂದು ಮರ, ಒಂದು ಆಲದ ಮರ ಎಷ್ಟು ದೊಡ್ಡದಾದರೆ ಎಷ್ಟು ಜನಕ್ಕೆ ನೆರಳು ಕೊಡುತ್ತೆ. ಅದು ಅವರು ಇವರು ಅಂತ ನೋಡಲ್ಲ, ಅವ್ರ ಕುಟುಂಬ ಎಷ್ಟಿದೆಯೋ ಅವರಿಗೆಲ್ಲ ಬೆಳಕನ್ನು ಕೊಡೋವಂಥ ಮಹಾಶಕ್ತಿ ಮಹಾಲಕ್ಷ್ಮಿ ಇವಳು. ಈ ಮಹಾಲಕ್ಷ್ಮಿನ ಪದ್ಮಾವತಿ ಯಕ್ಷಿಣಿ ಅಂತಾರೆ, ಲಕ್ಷ್ಮೀ ಯಕ್ಷಿಣಿ ಅಂತಾರೆ, ಸ್ವರ್ಣ ಲಕ್ಷ್ಮಿ, ಸ್ವರ್ಣ ಯಕ್ಷಿಣಿ ಅಂತಾರೆ. ಈ ಥರ ಮೂರು ಥರದಲ್ಲಿ ಈ ಮಹಾಲಕ್ಷ್ಮಿ ಲಕ್ಷ್ಮಿ ಬರ್ತಾಳೆ. ಬಂಗಾರ ಸೇರುತ್ತೆ. ಬಂಗಾರ 1 ಗ್ರಾಮ್ ತಗೊಳಕ್ಕಾಗಲ್ಲ ನಮಗೆ ಅನ್ನೋ ಅಂಥವ್ರಿಗೆ ಲಕ್ಷ್ಮಿ ಅದು ಸಂಪತ್ತು ನಿಮಗೆ ಯಾವ ರೀತಿಯಾಗಿ ಸ್ವರ್ಣ ಬರುತ್ತೋ ನಿಮಗೆ ಗೊತ್ತಿರಲ್ಲ, ಹೇಳೋಕ್ಕೆ ಸಾಧ್ಯವಿಲ್ಲ. ಅದು ಯಾವ ರೀತಿ ಬರುತ್ತೆ, ಯಾವ ರೀತಿ ಹೋಗುತ್ತೆ ಅನ್ನೋಕ್ಕೆ ಹೇಳೋಕ್ಕಾಗಲ್ಲ. ನಿಮಗೆ ಏನು ದಿಢೀರ್ನೆ ಮೂಟೆ ಮೂಟೆ ಬರುತ್ತೆ ಅಂತ ಹೇಳೋದು ಹೇಳ್ತಾ ಇಲ್ಲ. ಅದು ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಗೊತ್ತಾಗದಂಗೆ ನಿಮಗೆ ನಡೀತಾ ಇರುತ್ತೆ. ನೀವು ಕಳ್ಕೊಂಡಿರೋ ಆಸ್ತಿ ಪಾಸ್ತಿ ಎಲ್ಲ ನಿಮ್ಮ ಕೈ ಸೇರುತ್ತೆ. ಅಂಥ ಒಂದು ಅದ್ಭುತವಾದ ಮಹಾ ಲಕ್ಷ್ಮೀ ಯಕ್ಷಿಣಿ. ಈ ಮಹಾಲಕ್ಷ್ಮಿ ಯಕ್ಷಿಣಿನ ನೀವು ಸಿದ್ಧಿ ಮಾಡಿ ನಿಮ್ಮ ಕಷ್ಟಗಳನ್ನು ದೂರ ಮಾಡಿ, ನಿಮ್ಮ ಬಡತನನ ದೂರ ಮಾಡಿ, ನಿಮ್ಮ ಕಷ್ಟಗಳಿಗೆಲ್ಲ ಪರಿಹಾರ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇನ್ನೂ ಹಲವಾರು ರೀತಿ ನಿಮಗೆ ತಿಳಿಸ್ಕೊಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೂ ಹಲವಾರು ರೀತಿ ತಂತ್ರಗಳಿದ್ದಾವೆ, ಅದನ್ನೆಲ್ಲ ಒಂದೊಂದಾಗಿ ನಿಮಗೆ ತಿಳಿಸ್ತೀನಿ. ಇದನ್ನು ಮಾಡಿಕೊಂಡು ನಿಮ್ಮ ಕಷ್ಟನ ನೀವು ದೂರ ಮಾಡಿ ಸುಖ ಸಂತೋಷ ನೆಮ್ಮದಿಯಾಗಿ ಜೀವನ ಮಾಡಿ ಅಂತ ನಾನು ತಿಳಿಸಿ ನಿಮಗೆ ಇದನ್ನು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.